ಬಿಹಾರದಲ್ಲಿ ಬೀದಿಗೆ ಬಿದ್ದ ಜನಸಾಮಾನ್ಯರ ಬದುಕು. ಬಿಹಾರದ ಪಾಲಿಗೆ ಅಕ್ಷರಶಃ ಕಣ್ಣೀರಿನ ನದಿಯಾಗಿ ಮಾರ್ಪಾಡಾಗಿದೆ ಕೋಸಿ. ಗಲ್ಲಿ ಗಲ್ಲಿಗೂ ಕೂಡ ನೀರು ನುಗ್ಗಿದೆ. ಮನೆಗಳಿದ್ದಂತಹ ಜಾಗ ಇದೀಗ ನಾಮಾವಶೇಷವಾಗಿ ದ್ವೀಪಗಳಾಗಿ ಮಾರ್ಪಟ್ಟಿವೆ. ಜನರು ಸೂರಿಲ್ಲದೆ ಕಂಗಾಲಾಗಿದ್ದಾರೆ. ಗಮನಿಸ್ತಾ ಇರಬಹುದು. ಮಳೆ ಬಂದ್ರೆ, ಪ್ರವಾಹ ಬಂದ್ರೆ ಬರೀ ಒಂದಷ್ಟು ಅನಾಹುತಗಳಾಗುತ್ತೆ ಅನ್ನೋದಲ್ಲ, ಇಡೀ ಆ ಒಂದು ಭಾಗ ಇದೆಯಲ್ಲ, ಜನವಸತಿ ಪ್ರದೇಶ, ನದಿಯ ಅಕ್ಕಪಕ್ಕ, ಡ್ಯಾಮ್ ಅಕ್ಕಪಕ್ಕ ಇರುವಂತಹ ಜನರ ಬದುಕೆ ಈ ಮಳೆ ನೀರಿನಲ್ಲಿ ಕೊಚ್ಚಿ ಹೋಗುತ್ತೆ. ಅದೇ ರೀತಿಯ ದುಸ್ಥಿತಿ ಬಿಹಾರಕ್ಕೂ ಕೂಡ ಎದುರಾಗಿದೆ. ಜನರು ತಮ್ಮ ಮನೆ ಮಠಗಳನ್ನ ಕಳ್ಕೊಂಡಿದ್ದಾರೆ, ತಮ್ಮ ಸಾಮಗ್ರಿಗಳನ್ನ ಕಳೆದುಕೊಂಡಿದ್ದಾರೆ, ತಮ್ಮ ಬದುಕೆ ಬೀದಿಗೆ ಬಂದಿದೆಯಲ್ಲ, ಹೇಗೆ ನಮ್ಮ ಮುಂದಿನ ಜೀವನ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಿದ್ದಾರೆ. ಒಂದಷ್ಟು ಮಂದಿ ಆಶ್ರಯಕ್ಕೋಸ್ಕರ ಯಾವ್ಯಾವ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನೋಡ್ತಿದ್ದೀರಿ. ಬಿಹಾರದಲ್ಲಿ ಜನಸಾಮಾನ್ಯರ ಬದುಕು ಹೇಳತೀರದಾಗಿದೆ. ಒಂದು ಕಡೆ ಗಮನಿಸ್ತಾ ಇದ್ದೀರಿ, ಕುತ್ತಿಗೆವರೆಗೆ ತುಂಬಿರುವಂತಹ ನೀರು, ಆ ನೀರನ್ನೇ ಭೇದಿಸ್ಕೊಂಡು ಜನರು ಮುಂದೆ ಸಾಗ್ತಿದ್ದಾರೆ. ಓಡಾಡೋಕೆ ಇದ್ದಂತಹ ರಸ್ತೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಮಯವಾಗಿವೆ. ಮನೆ ಒಳಗಡೆ ಇರೋಕ್ಕಾಗಲ್ಲ, ಆಚೆ ಕಡೆ ಬಂದ್ರೆ ಸೂರಿಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ. ಅವರ ಗೋಳು ಹೇಗಿದೆ, ಅವರ ಸದ್ಯದ ಸ್ಥಿತಿ ಹೇಗಿದೆ ಅನ್ನೋದನ್ನ ಈ ದೃಶ್ಯಗಳೇ ಸಾರಿ ಹೇಳ್ತಾ ಇವೆ. ಅಕ್ಷರಶಃ ಅವರ ಬದುಕು ಸಂಪೂರ್ಣವಾಗಿ ಬೀದಿಗೆ ಬಿದ್ದಿದೆ. ಮಳೆ ಬಂದ್ರೆ ಖುಷಿ, ರೈತರಿಗೆ ಖುಷಿ, ಜನಸಾಮಾನ್ಯರಿಗೂ ಕೂಡ ಖುಷಿ. ಆದ್ರೆ ಈ ರೀತಿಯ ಅತಿವೃಷ್ಟಿ ಆಗ್ಬಿಟ್ರೆ ನಿಜಕ್ಕೂ ಕೂಡ ಜನರ ಪಾಡು ಹೇಳತೀರದು. ಕೋಸಿ ನದಿ ಇದೆಯಲ್ಲ, ಸಂಪೂರ್ಣವಾಗಿ ಇದೀಗ ಬಿಹಾರದ ಜನತೆಗೆ ಕಣ್ಣೀರಿನ ನದಿ ಆಗ್ಬಿಟ್ಟಿದೆ. ಮಳೆ ನಿಂತ್ರೆ ಸಾಕು ಅಂತ ಹೇಳಿ ನೇಪಾಳದಲ್ಲಿ ಮುಗಿಲತ್ತ ಜನ ನೋಡ್ತಿದ್ದಾರೆ.